ಪ್ರತಿ ವಾರದ ಅಂತ್ಯಕ್ಕೆ ಬಿಗ್ ಬಾಸ್ ನಿಯಮಗಳ ಪ್ರಕಾರ ಕಳಪೆ ಕೊಡೋದು ಒಂದು ಪದ್ಧತಿ. ಅದರ ಪ್ರಕಾರ ಈ ವಾರ ರಜತ್ ರವರಿಗೆ ಕೊಟ್ಟಾಗಿದೆ. ಮನೆಯಲ್ಲಿ ಎಲ್ಲರೂ ಕಳಪೆ ಕೊಟ್ಟರು ಅನ್ನೋ ಕಾರಣಕ್ಕೋಸ್ಕರ ಕತ್ತರಿಸಲಿಕ್ಕೆ ಕೊಟ್ಟಿರುವ ತರಕಾರಿಯನ್ನು ಕಟ್ ಮಾಡದೆ ಸತಾಯಿಸಿ ಅಷ್ಟು ಜನರ ಊಟಕ್ಕೆ ನಿಧಾನ ಮಾಡಬಾರ್ದು. ಇನ್ನೊಬ್ಬರ ಹಸಿವನ್ನು ಈ ರೀತಿ ಮಾಡಿ ಸಂತೋಷ ಪಡುವುದು ಎಷ್ಟರ ಮಟ್ಟಿಗೆ ಸರಿ? ಇದನ್ನು ದುರಹಂಕಾರದ ಪರಮಾವಧಿ ಅಂತಾರೆ. ಹೌದು ಫ್ರೆಂಡ್ಸ್, ಇಂದು ಬೆಳಗ್ಗೆ ಬಿಗ್ ಬಾಸ್ ಬಿಟ್ಟಿರೋ ಪ್ರೋಮೋ ಒಂದರಲ್ಲಿ ಈ ವಿಷಯ ಬಹಿರಂಗವಾಗಿದೆ. ರಜತ್ಗೆ ಇಷ್ಟು ದಿಮಾಕು ಒಳ್ಳೆಯದಲ್ಲ. ಆಟದಲ್ಲಿ ಉತ್ಸಾಹ ಇರಬೇಕು, ಫೈಟ್ ಇರಬೇಕು. ಆದರೆ ಬರೀ ಅಹಂಕಾರ, ಮಾತಿನಲ್ಲಿ ಹಿಡಿತವಿಲ್ಲದಿರುವುದು, ಕಿರಿಚಾಟ ಇವೆಲ್ಲ ಯಾಕೆ ಬೇಕು? ಅಷ್ಟೇ ಅಲ್ಲ, ಇವನೇನು ಹೇಳ್ತಾನೆ ಅಂದರೆ ಎಲ್ಲರನ್ನು ಮನೆಗೆ ಕಳಿಸಿಯೇ ಇವನು ಹೋಗೋದಂತೆ. ಇವನನ್ನ ಕಂಡ್ರೆ ಎಲ್ಲರೂ ಹೆದರಿ ಓಡಿ ಹೋಗ್ಬೇಕಂತೆ. ಇವನೆಂಥ ಕಂಟೆಸ್ಟೆಂಟ್? ದೇಹ ಸುಮ್ಮನೆ ಬೆಳೆದಿದೆ ಹೊರತು ಬುದ್ಧಿ ಮಾತ್ರ ಬೆಳೆದಿಲ್ಲ. ಅವರೆಲ್ಲ 50 ದಿನ ಆಡಿ ಆ ಮನೆಯಲ್ಲಿ ಉಳ್ಕೊಂಡು ಬಂದಿರೋದು. ಇವನಿನ್ನೂ ಬಂದು 5 ದಿನ ಆಡಿಲ್ಲ. ಮೊದಲು ಮನೆಯಲ್ಲಿ ಹೇಗೆ ಉಳಿಬೇಕು ಅನ್ನೋದನ್ನ ಕಲೀಲಿ. ಇವನನ್ನ ಹೊರಗೆ ಹಾಕೋದು ಮನೆಯವರಲ್ಲ, ಹೊರಗಿನ ಜನ ಅನ್ನೋದನ್ನ ಈ ಕೋಣ ತಿಳಿದುಕೊಳ್ಳದೆ ಬಂದಿದೆ ಅನಿಸುತ್ತೆ. ಕೆಲವು ಮೂಲಗಳ ಪ್ರಕಾರ ರಜತ್ ಕಪ್ಪು ಗೆಲ್ಲುವುದಕ್ಕೆ ಬಂದಿಲ್ಲ. ಅವರಿಗೆ ನಿಜವಾಗ್ಲೂ ಗೊತ್ತು ನಾನು ಕಪ್ಪು ಗೆಲ್ಲುವುದಿಲ್ಲ ಅಂತ. ಅಟ್ಲೀಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಅಬ್ಬರನಾದರೂ ಜಾಸ್ತಿ ಮಾಡಬೇಕು ಅಂತ ಅವನು ಆ ಥರ ಅಟಿಟ್ಯೂಡ್ ತೋರಿಸ್ತಾ ಇದ್ದಾನೆ. ಅದೇನೇ ಆಗಲಿ, ಸುದೀಪ್ ಸರ್ ಅವರು ಮೊದಲು ಅವನಿಗೆ ಕ್ಲಾಸ್ ತಗೋಬೇಕು. ಇವನೇನು ದೊಡ್ಡ ಪುಂಗಿನ? ರೂಲ್ಸ್ ಅಂದಮೇಲೆ ಎಲ್ರಿಗೂ ಒಂದೇ ಇರಬೇಕಲ್ವಾ? ಆವತ್ತು ಜಗದೀಶ್ ರವರು ಕೆಟ್ಟ ಮಾತು ಅಂದರು ಅಂತ ಹೊರಗೆ ಕಳಿಸಿದ್ರು. ಇವತ್ತು ಈ ನಾಲಾಯಕ್ ರಜತ್ ಏನು ಮಾಡ್ತಾ ಇದ್ದಾನೆ? ನಿನ್ನಂಥ ಸಡೆಗಳು ಈ ಬಿಗ್ ಬಾಸ್ ಮನೆಯಲ್ಲಿ ಹಾರಾಡಿ ಕಿರುಚಾಡಿದರೂ ಆಟ ನಡೆಯಲ್ಲ. ಇವನನ್ನು ಆದಷ್ಟು ಬೇಗ ಹೊರಗೆ ಕಳಿಸಿ ಬಿಗ್ ಬಾಸ್ ಅಂತ ಹೊರಗೆ ಬಿಗ್ ಬಾಸ್ ಅಭಿಮಾನಿಗಳು ಮಾತನಾಡಿಕೊಳ್ತಿದ್ದಾರೆ. ಫ್ರೆಂಡ್ಸ್, ರಜತ್ ಈ ನಡೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.